news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕು ವಿಜಯಪುರ ಬಿಗ್ ಬ್ರೇಕಿಂಗ್ ನ್ಯೂಸ್. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಭಾರತದ ಮೊದಲ ಶಿಕ್ಷಕಿಯಾದ ಸಾವಿತ್ರಿಬಾಯಿ ಫುಲೆರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ದಿನಾಂಕ 22-3-2025ರ ಶನಿವಾರದಂದು ದೇವನಹಳ್ಳಿ ತಾಲೂಕಿನ ವಿಜಯಪುರ ಟೌನ್ನಲ್ಲಿರುವ ಸಾರ್ವಜನಿಕ ಸಂಪರ್ಕ ಕೇಂದ್ರದಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಟಿಎಂ ಸಹದೇವ್ ರವರು ಭಾರತದ ಮೊದಲ ಶಿಕ್ಷಕಿಯಾದ ಸಾವಿತ್ರಿಬಾಯಿ ಫುಲೆರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮುಖಾಂತರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಿಸಿದರು. ನಂತರ ಡಾಕ್ಟರ್ ಟಿಎಂ ಸಹದೇಶ್ ರವರು ಮಾತನಾಡಿ, ಹೆಣ್ಣು ಅಬಲೆಯಲ್ಲ ಸಬಲೆಯಾಗಿದ್ದು, ಮಹಿಳೆಯರಿಗೆ ಸರ್ಕಾರದಿಂದ ಸಾವಿರಾರು ಸೌಲಭ್ಯಗಳಿದ್ದು, ಅವುಗಳನ್ನು ಪಡೆಯುವಲ್ಲಿ ಮಹಿಳೆಯರು ವಿಫಲರಾಗಿದ್ದು, ರಾಜ್ಯದ ಪ್ರತಿಯೊಬ್ಬ ಮಹಿಳೆಯರಿಗೂ ಸೌಲಭ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವುದೇ ನಮ್ಮ ಸಂಸ್ಥೆಯ ಮುಖ್ಯ ಉದ್ದೇಶ. ಮಹಿಳೆಯರು ಸರ್ಕಾರದ ಯೋಜನೆಗಳಿಂದ ವಂಚಿತರಾಗಬಾರದು ಅಂತ ಹೇಳಿ ಸಾರ್ವಜನಿಕ ಸಂಪರ್ಕ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಟಿಎಂ ಸಹದೇಶ್ ತಿಳಿಸಿದ್ದಾರೆ. ನಂತರ ಮಹಿಳೆಯರಿಗೆ ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಬಾಂಡ್, ಸುಕನ್ಯಾ ಸಮೃದ್ಧಿ ಯೋಜನೆ, ಉಜ್ವಲ ಯೋಜನೆ, ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದಿಂದ ಉಚಿತ ಮಹಿಳಾ ತರಬೇತಿಗಳು, ಉದ್ಯೋಗಿನಿ ಯೋಜನೆ, ಸಾಲ ಸೌಲಭ್ಯಗಳು, ವಿಧವಾ ವೇತನಗಳು, ವಯಸ್ಸಿನ ಪಿಂಚಣಿ ಇನ್ನು ಮುಂತಾದ ಸೌಲಭ್ಯಗಳ ಬಗ್ಗೆ ಜಾಗೃತಿಯನ್ನ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಕಲಾವಿದರಾದ ಡಾಕ್ಟರ್ ವಿ ವೆಂಕಟೇಶ್ ರವರು, ಕೇರ್ ಹೆಲ್ತ್ ಇನ್ಸೂರೆನ್ಸ್ ಸಂಸ್ಥೆಯ ಶ್ರೀ ನಾರಾಯಣ ಸ್ವಾಮಿರವರು, ಪ್ರೈವೇಟ್ ಬ್ಯಾಂಕ್ ಲಿಮಿಟೆಡ್ ಶ್ರೀ ಸಂತೋಷ್ ರವರು, ಸಂಸ್ಥೆಯ ಮೇಲ್ವಿಚಾರಕಿಯಾದ ಶ್ರೀಮತಿ ವನಿತಾರವರು, ವಿಜಯಪುರದ ಶ್ರೀಮತಿ ಮಂಜುಳಮ್ಮರವರು, ಸಂಸ್ಥೆಯ ಸದಸ್ಯರಾದ ಶ್ರೀಮತಿ ನಾಗರತ್ನರವರು, ಶ್ರೀಮತಿ ಗೌರಮ್ಮರವರು, ಶ್ರೀಮತಿ ಅಕ್ಕಯ್ಯಮ್ಮರವರು, ಶ್ರೀಮತಿ ಸುಚಿತ್ರಾರವರು, ಸಂಸ್ಥೆಯ ಸಿಬ್ಬಂದಿಗಳಾದ ಶ್ರೀಮತಿ ಮಾಲಾಶ್ರೀ ಅವರು, ಶ್ರೀಮತಿ ಜಯಮಾಲರವರು, ಶ್ರೀಮತಿ ಲಕ್ಷ್ಮೀದೇವಿಯವರು ಹಾಗೂ ಚನ್ನರಾಯಪಟ್ಟಣ ಹೋಬಳಿ ಮತ್ತು ವಿಜಯಪುರ ಸುತ್ತಮುತ್ತಲಿನ ಮುಖಂಡರುಗಳು ಉಪಸ್ಥಿತರಿದ್ದರು.
ಸಾರ್ವಜನಿಕ ಸಂಪರ್ಕ ಕೇಂದ್ರದ ವತಿಯಿಂದ ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರ ಪ್ರಯುಕ್ತ ನಮ್ಮ ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ನಾವು ಕಾರ್ಯಕ್ರಮ ಚಾಲನೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಎಲ್ಲ ನನ್ನ ದೇವನಹಳ್ಳಿ ತಾಲೂಕು ಮತ್ತು ವಿಜಯಪುರ ಹೋಬಳಿ, ವಿಜಯಪುರ ಟೌನ್ ಎಲ್ಲ ಜನ ಸಹಕಾರ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಅಮೂಲ್ಯವಾದ ಸಮಯನ ಕೊಟ್ಟಂತ ನಮ್ಮ ಚಲನಚಿತ್ರ ನಿರ್ಮಾಪಕರಾದ ಪಿ ವೆಂಕಟೇಶ್ವರವ್ರಿಗೂ, ಅದೇ ರೀತಿಯಾಗಿ ನಮ್ಮ ನಾರಾಯಣ ಸ್ವಾಮಿಯವರಿಗೂ, ಅದೇ ರೀತಿಯಾಗಿ ನಮ್ಮ ಸಂತೋಷ್, ನಮ್ಮ ಸ್ನೇಹಿತರ ಸಂತೋಷ್ ಅವರಿಗೂ, ಅವರ ಸ್ನೇಹಿತರವರಿಗೂ, ಇಲ್ಲಿ ಬಂದಿರುವ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ, ಎಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮತ್ತೊಮ್ಮೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ ಕೋರ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಒಂದು ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮುಖಾಂತರ ಯಾಕೆ ಅವರಿಗೆ ಸಲ್ಲಿಸ್ತಾ ಇದೀವಿ ಅಂದ್ರೆ, ಅವರು ನಮ್ಮ ಭಾರತದ ಮೊಟ್ಟ ಮೊದಲ ಶಿಕ್ಷಕಿ. ಮೊದಲು ಯಾವ ಟೀಚರು ಕೂಡ ಹೆಣ್ಮಕ್ಳು ಶಿಕ್ಷಣ ಅದು ಪಾಠ ಹೇಳ್ತಾ ಇರಲಿಲ್ಲ. ಇವರು ಒಂದು ಗುಡಿಸಲಲ್ಲಿ ಮಕ್ಕಳನ್ನ ಕೂಡ ಹಾಕಿ ಪಾಠ ಹೇಳ್ಕೊಳ್ಳೋ ಮುಖಾಂತರ ಭಾರತದ ಮೊದಲ ಶಿಕ್ಷಕಿ ಅದು, ಕನ್ನಡದ ಹೂವ ಅಂತ ಹೆಸರು. ಅವರಿಗೆ ಪುಷ್ಪನಮನ ಸಲ್ಲಿಸುವ ಮುಖಾಂತರ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು ತಿಳಿಸ್ತಾ, ಇವತ್ತು ಅದರ ನೆಪದಲ್ಲಿ ನಾವು ಒಂದು ಜಾಗೃತಿ ಕಾರ್ಯಕ್ರಮಗಳು ಕೂಡ ಮಾಡಿದ್ದೀವಿ. ಕಾರಣ ಏನಂದ್ರೆ, ನಮ್ಮ ಜನ ಇನ್ನೂ ಜಾಗೃತವಂತರಾಗಬೇಕು. ನಾವು ಯಾವ ಥರ ಬದುಕಬೇಕು, ಯಾವ ಥರ ಜೀವನ ಮಾಡಬೇಕು, ಯಾವ ಥರ ಬಟ್ಟೆ ಹಾಕಬೇಕು, ಯಾವ ಥರ ಮಾತಾಡಬೇಕು, ಯಾವ ಥರ ಡಾಕ್ಯುಮೆಂಟ್ಗಳನ್ನು ಮಡಗಬೇಕು, ಏನಿದ್ರೆ ಬರುತ್ತೆ, ಏನಿದ್ರೆ ಬರಲ್ಲ ಅಂತ ಇವತ್ತಿಂದ ತಿಳ್ಕೊಂಡಿದ್ದೀವಿ. ಇನ್ನು ಮುಂದೆನೂ ಕೂಡ 9:30ರಿಂದ 5:30 ಯಾವಾಗಲೂ ನಮ್ಮ ಆಫೀಸ್ ತೆರೆದಿರುತ್ತೆ. ಭಾನುವಾರ ಒಂದು ದಿವಸ ರಜೆ ಬಿಟ್ಟರೆ ನಮ್ಮ ಆಫೀಸ್ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಹತ್ರ ಆಗುತ್ತೆ ಅಲ್ಲಿ ಸೇವ್ ಮಾಡಿಕೊಂಡು, ನಿಮ್ಮ ಸುತ್ತಮುತ್ತ ಎಲ್ಲೇ ಆಗಲಿ, ಮದುವೆಗೆ ಹೋಗ್ತೀರಾ, ನಮ್ಮ ಕಡೆ ಹೋಗ್ತೀರಾ, ಎಲ್ಲಾದರೂ ಒಂದು ಹಬ್ಬ ಹರಿದಿನ ಅಂತ ಹೋದಾಗ ಅಲ್ಲಿ ನಿಮ್ಮ ಕಣ್ಮುಂದೆ ಯಾವ್ದಾದ್ರು ಸಮಸ್ಯೆ ಅಂತ ಬಂದಾಗ ನಮ್ಮದೇ ಆಫೀಸಿಗೆ ತಗೊಳ್ರಿ ನಂಬರು. ನಮ್ಮ ತಮ್ಮನೋ, ಅಣ್ಣನೋ, ಫ್ರೆಂಡೋ, ರಿಲೇಷನ್ನು ಒಬ್ಬರು ನಮ್ಮವರೇ ಅಂತೇಳಿ ನೀವು ನಂಬರ್ ಕೊಟ್ಟರೆ ಅವ್ರಿಗೊಂದು ಸಹಾಯ ಮಾಡ್ತಾರೆ ತಿಳಿಸ್ತಾ, ಎಲ್ಲರೂ ಈ ಒಂದು ಮಹಿಳಾ ದಿನಾಚರಣೆ ಪ್ರಯುಕ್ತ ಪುಷ್ಪನಮನ ಸಲ್ಲಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಇಲ್ಲ ನಿಂತ್ಕೊಳ್ಳಿ, ನಾವು ಗಂಡಸೆಲ್ಲ ಹಿಂದೆ ಹೋಗ್ತೀವಿ, ಆಮೇಲೆ ಒಂದು ನಿಂತ್ಕೊಳ್ಳಿ. ಯಾಕೋ ಸೆಟ್ ಆಗ್ತಾ ಇಲ್ಲ, ಎಲ್ಲರೂ ಬರ್ತಾ ಇಲ್ಲ, ಫೋಟೋ ಇರುತ್ತೆ. ಆದ್ರೆ ಎಷ್ಟೋ ಜನ ನಮ್ಮವ್ರಿಗೆ ಗೊತ್ತಿಲ್ಲ ಅಲ್ಲಿ ಯಾರು HR contact ಮಾಡಬೇಕು, ಏನು ಎತ್ತ. ಅದರಲ್ಲಿ ನಾಲ್ಕೈದು ಡಿಪಾರ್ಟ್ಮೆಂಟ್ ಇರುತ್ತೆ. ನಮ್ಮ ಇಂಥವ್ರು ಹಿಡ್ಕೊಂಡು HR ಹಿಡ್ಕೊಂಡು ಹೋದ್ರೆ, ನಮ್ಮ ದೇವನಹಳ್ಳಿ, ನಮ್ಮ ಬಿಜಿಪುರ, ನಮ್ಮ ಶ್ರೀಘಟ್ಟದವರು ಅಂತ ನಾವು ಕೆಲಸ ಮಾಡಿದಾಗ, ನಮ್ಮ ಮಕ್ಕಳಿಗೋ ಅಥವಾ ನಮ್ಮ ತಮ್ಮನವ್ರಿಗೋ ತಂಗಿಗಳಿಗೋ ಒಂದು ಕೆಲಸ ಮಾಡಿಕೊಟ್ರೆ ನೆನ್ಸ್ಕೊಳ್ತಾರೆ, ನಮ್ಮ ಅಣ್ಣ ಒಬ್ರು ವಿಧಾನಸೌಧದಲ್ಲಿ ಅವರೇ, ಅವ್ರು ಹೇಳಿ ಮಾಡಿಸ್ಕೊಟ್ರು, ನಮ್ಮ ಗೊತ್ತಿರೋದವರೇ ಮಾಡಿಸ್ಕೊಟ್ರು ಅಂತ ಹೇಳಿ ಆ ಒಂದು ಹೆಲ್ಪ್ ಮಾಡೋ ಉದ್ದೇಶದಿಂದ ಅವ್ರು ಹೇಳಿದ್ದಾರೆ. ನಿಜವಾದ ಅದನ್ನ ಅನುಕೂಲ ಪಡ್ಕೊಳ್ಳಿ. ಅವ್ರ ನಂಬರ್ ತಗೊಂಡು, ಏರ್ಪೋರ್ಟಲ್ಲಿ ಹಲವಾರು ಜಾಬ್ಗಳು ಇರ್ತದೆ. ಆಫೀಸ್ ಸ್ಟಾಫ್, ಲಗೇಜ್ ಎಂಟ್ರಿ ಮಾಡ್ಕೊಳ್ಳೋದು, 20,000 ಮಿನಿಮಮ್ ಸಂಬಳ ಲಗೇಜ್ ಎಂಟ್ರಿ ಮಾಡ್ಕೊಳ್ಳೋದು. ಅಂದ್ರೆ ಶಿಫ್ಟ್ ಇರ್ತದೆ, ಒಂದು ವಾರ ನೈಟು, ಒಂದು ವಾರ ಡೇ. ಆದ್ರೆ ಕೆಲಸ ಬೆಳಗ್ಗೆ ರಾತ್ರಿ ಕೂಡ ಬೆಳಗ್ಗೆ ಇದ್ದಂಗೆ ಇರ್ತದೆ. ಲೈಟ್ಗಳು ಹಾಕ್ಬಿಟ್ಟು ವಿಧಾನ ಇದು ಏರ್ಪೋರ್ಟ್ ಅಲ್ಲಿ ಏನು ಕತ್ಲು ಅನ್ಸೋದಿಲ್ಲ ನಿಮ್ಗೆ. ಜನನೂ ಹಂಗೆ ಓಡಾಡ್ತಾ ಇರ್ತಾರೆ ಫ್ಲೈಟ್ಗಳಲ್ಲಿ, ಫಾರಿನರ್ಸ್ ಎಲ್ಲ. ಅಷ್ಟೇ ಒಂದು ನಾಲೆಡ್ಜ್ ಇಂಪ್ರೂವ್ಮೆಂಟ್ ಆಗುತ್ತೆ, ದುಡಿಮೆಗೆ ಒಂದು ದಾರಿ ಆಗುತ್ತೆ ಅಂತ ಒಂದು ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ವೆಂಕಟೇಶ್ ಸರ್ಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವ್ರಿಗೆ ಅಭಿನಂದಿಸಿದ್ದಾರೆ. ಅದೇ ರೀತಿಯಾಗಿ ಇನ್ನೂ ಹೆಚ್ಚಿಗೆ ಕೆಲಸ ಮಾಡೋಣ ನಾವು. ಯಾವತ್ತೂ ಅಷ್ಟೇ, ಇವತ್ತೇ ಪ್ರಾರಂಭ ಅನ್ಕೊಬೇಕು ಕೆಲಸ. ಬೆಳಗ್ಗೆ 6 ಗಂಟೆ, 6:30 ನಾವು ಎದ್ದಾಗ ಯಾರಿಗೆ ಏನು ಅನ್ಸುತ್ತೋ ಗೊತ್ತಿಲ್ಲ, ನನಗೆ ಏನು ಇವತ್ತೊಂದು ಫೋನ್ ಬರ್ತಾ ಇಲ್ಲಲ್ಲ, ಇಷ್ಟೊಂದು ಫ್ರೀ ಇದೀನಲ್ಲ ಅನ್ಸುತ್ತೆ. ಫೋನ್ ಬರ್ಬೇಕು ನಮಗೆ. ಅದಕ್ಕೊಂದು ಇದಕ್ಕೊಂದು ಫೋನ್ ಬರ್ತಾ ಇದ್ರೆ, ಬ್ಯುಸಿ ಇದ್ರೆ ಮಾತ್ರ ಆ ಕಡೆ ಗಮನ ಹೋದ್ರೆ ನಮ್ಮ ಏನೇ ಟೆನ್ಷನ್ ಇದ್ರು ಕೂಡ ಕಮ್ಮಿ ಆಗುತ್ತೆ. ನಮ್ಗೆ ಫ್ರೀ ಆಗಿ ಮೊಬೈಲ್ ಮಿಸ್ ಕಾಲ್ ಇಲ್ಲ, ಯಾವುದಿಲ್ಲ, ಯಾರು ಫೋನ್ ಮಾಡ್ತಾ ಇಲ್ಲ ಅಂದಾಗ ನಮ್ಮ 108 ಯೋಚನೆಗಳು ನಮಗೆ ಜ್ಞಾಪಕ ಬರುತ್ತೆ. ಹಾಗೆ ಕೆಲಸದ ಕಡೆ ಹೆಚ್ಚಿಗೆ ಗಮನ ಹರಿಸೋಣ. ನಾನು ಹೇಳೋದಿಷ್ಟೇ, ಸಣ್ಣ ಸಣ್ಣ ಡಾಕ್ಯುಮೆಂಟ್ಸ್ಗಳಿಗೆ ಯಾರಿಗೂ ಅಲಿಸ್ತೀರ. ನಮ್ಮ ಆಫೀಸ್ ಅಂತ ಈ ಕಲಾವತಿ ಅವ್ರಿಗೆ ನಾನು 10 ಸರಿ ಫೋನ್ ಮಾಡಿದ್ದೀನಿ ಮೊನ್ನೆ, ಅವ್ರದ್ದು ವೋಟರ್ ಐಡಿ ಕರೆಕ್ಷನ್ ಮಾಡಿ, ನೀಟಾಗಿ ಮಾಡಿ ಅಂತ, ಅವ್ರದ್ದು ನೋಟ್ರಿ ಆಯ್ತಾ ಆಯ್ತಾ ಅಂತ ಅಲ್ವಾ? ಯಾವುದೇ ಆಗಲಿ, ಆ ವೋಟರ್ ಐಡಿ ಕರೆಕ್ಷನ್ ತಪ್ಪು ಮಾಡಿದಾರ, ಸೋಲೂರ್ದು ಏನಾಯ್ತು ಅಂತ, ಇವ್ರದ್ದು ಏನು ಕಾರ್ಮಿಕ ಕಾರ್ಡ್ ಏನಾಯ್ತು, ಬರ್ಕೊಟ್ರಾ ಇಲ್ಲ ಅಂತ, ಈ ಥರ ನಾವು ಕೇಳಿದಾಗ ನಮ್ಮಲ್ಲಿರೋ ಕಾಳಜಿ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಾಂದ್ರೆ ನೀವು ಕೂಡ ಸೈಬರ್ ಥರ ಅನ್ಕೊಂಡ್ಬಿಡ್ತೀರಾ. ಅಲ್ಲಿ ಹೋಗಿದ್ದೆ, ಅವ್ರು ಯಾರೋ 100 ರೂಪಾಯಿ ಡಬ್ಬದಲ್ಲಿ ಸಾಕೊಂಡು ಮಾಡ್ಕೊಂಡೇ ಇಲ್ಲ, ಅಲ್ಲೆಲ್ಲ ಹೋಗಿದ್ದೆ, ಮತ್ತೆ ಇವಾಗ ಹೇಳ್ತೀನಿ ಅಂದ್ರು, 15 ಸಾರಿ ಹೇಳಿಲ್ಲ.
ಹ್ಞೂ ಸರ್, ನಾನು ಹಂಗೆ ಅನ್ಕೊಂಡಿದ್ದೆ.
ಅಲ್ಲಿ ಯಾರೋ ಹೋಗಿದ್ದೆ, ಹೋದಾಗೆಲ್ಲ ಏನಿನ್ ಹೆಸರು, ಏನಿನ್ ಹೆಸರು ಅಂತ ಕೇಳ್ತಾರೆ. ಏನಿನ್ ಹೆಸರು ಕೇಳೋದು ಹೆಂಗಿದೆ, ಗೊತ್ತು ಅನ್ನೋದು ಹೆಂಗಿದೆ, ನೀನು ನಮ್ಮ ಪರಿಚಯ ಅನ್ನೋದು ಹೆಂಗಿದೆ? ನಮ್ಮ ಆಫೀಸ್ ತರ ಬಂದಿದ್ದಾರೆ ಇವತ್ತು. ನೀವು ಯಾರು ಸೈಬರ್ ತರ ಬಂದಿಲ್ಲ. ಈಗ ಸೈಬರ್ ಆಗಿದ್ರೆ ನಾನು ಅಷ್ಟೇ, ಒಂದ್ಸರಿ ಯಾವಾಗೋ ನಿನ್ನೆ ಮೊನ್ನೆ ಕಾರ್ಯಕ್ರಮ ಇದೆ ಅಂತ ಹೇಳ್ತಾರೆ. ನೀವು ಪ್ರೀತಿಯಿಂದ ಬಂದಿದ್ರ, ಇಷ್ಟು ಜನನೂ ಕೂಡ ಪ್ರೀತಿಯಿಂದ ಬಂದಿದ್ರ. ಇದೇ ಪ್ರೀತಿ ಇನ್ನೂ ಮುಂದೆ ಪ್ಲಸ್ ಆಗ್ತಾ ಹೋಗ್ಬೇಕು. ನೀವು ಮುಂದಿನ ಕಾರ್ಯಕ್ರಮಗಳಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರು ಕರ್ಕೊಂಬಂದ್ರೆ ಹಂಗೆ ಪ್ಲಸ್ ಆಗ್ತಾ ಹೋಗ್ತದೆ. ನಾವೆಲ್ಲ ಒಂದು ಒಳ್ಳೆ ಟೀಮ್ ಇರ್ತದೆ. ಆವಾಗ ನಮ್ಮ ಸೌಲಭ್ಯ ನಾವೇ ಮಾಡಿಸ್ಕೊಬೋದು. ನಾಳೆ ಯಾರು ರಾತ್ರಿ 10 ಗಂಟೆಲಿ ಏನೊಂದು ಸಮಸ್ಯೆ ಇದ್ರೆ ಇವರೇ ಫೋನ್ ಮಾಡ್ತಾರೆ ನಮಗೆ, ಡೆಲಿವರಿ ಕರ್ಕೊಂಡು ಹೋಗ್ತಾ ಇದ್ವಿ ಸರ್, ವಾಣಿ ವಿಲಾಸ್ ನಂಬರ್ ಕೊಡಿ ಅಂತ. ಆ ವಾಣಿ ವಿಲಾಸಲ್ಲಿ PRO Murali ಅಂತಿದ್ದಾರೆ, ನಮ್ಮ ದೇವನಹಳ್ಳಿಯವರು ಇದ್ದಾರೆ, ನಮ್ಮ ಸ್ನೇಹಿತರೆ, ಒಳ್ಳೆಯವರು. ಒಂದೇ ಒಂದು BPL ಕಡೆ ಎತ್ಕೊಂಡು ಹೋದ್ರೆ 1 ರೂಪಾಯಿ ಖರ್ಚಾಗಲ್ಲ. ಆರಾಮಾಗಿ ಹೋಗಿ ಆರಾಮಾಗಿ ಮಗು ಎತ್ಕೊಂಡು ಬರ್ಬೋದು, ದೇವನಹಳ್ಳಿಗೋ ವಿಜಯಪುರಕ್ಕೋ ತಿರುಗಾಟಕ್ಕೋ. ಆ ಥರ ಫೆಸಿಲಿಟಿ ಇರ್ಬೇಕಾದ್ರೆ ನಾವು ಕಲ್ತ್ಕೊಬೇಕು ಅದನ್ನೆಲ್ಲ. ಇದೇನು ಬ್ರಹ್ಮವಿದ್ಯೆ ಅಲ್ಲ, ಇದಕ್ಕೆ ಎಜುಕೇಶನ್ ಇಂಗ್ಲೀಷ್ ನಾಲೆಜ್ ಬೇಕಾಗಿಲ್ಲ, BA ಓದ್ಬೇಕಾಗಿಲ್ಲ. ನಾವು ಇರೋ ಏನ್ ಮೂರನೇ ಕ್ಲಾಸು, ಐದನೇ ಕ್ಲಾಸು, SSLC PUC Kannada ಮೀಡಿಯಮೇ ಸಾಕು. ಇಲ್ಲೋಗ್ರೆ ಒಳ್ಳೆ ಊಟ ಸಿಗುತ್ತೆ, ಇಲ್ಲೋಗ್ರೆ ಒಳ್ಳೆ ತರಕಾರಿ ಸಿಗುತ್ತೆ, ಇಲ್ಲೋಗ್ರೆ ಅವ್ರು ಮಾಡ್ಕೊಡ್ತಾರೆ. ಇದೇ ಸಮಾಜ ಸೇವೆ. ಸಮಾಜ ಸೇವೆ ಅಂದ್ರೆ ಇನ್ನೇನು ಬ್ರಹ್ಮವಿದ್ಯೆ ತರ ದುಡ್ಡು ಕೊಡೋದಲ್ಲ, 5,000 2,000 ಕೊಡೋದು ಸಮಾಜ ಸೇವೆ ಅಲ್ಲ. ಇಲ್ಲೋಗ್ರಿ ಮಾಡ್ಕೊಡ್ತಾರೆ, ಇಲ್ಲೋಗ್ರಿ ಕೊಡಿಸ್ಕೊಡ್ತಾರೆ. ಇದೇ ಸಮಾಜ ಸೇವೆ ಅಂತ ಮಾಹಿತಿ ತಿಳಿಸ್ತಾ ವೆಂಕಟೇಶ್ ಸರ್ ಒಳ್ಳೇದಾಗ್ಲಿ. ಈಗ ಮಾತಾಡಿ ನಾಗರತ್ನ ಅವರು, ಈ ಒಂದು ಕಚೇರಿಗೆ ಅವರು ಬರ್ತಾ ಇದ್ದಾರೆ, ಸುಮಾರು ದಿವಸದಿಂದ ಬಂದು.
news karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ, ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.